ನಮಸ್ಕಾರ. ಇವತ್ತು ಜನತಾದಳ ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಏನು ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆ ವಿಮೆ ಏನು ಸರ್ಕಾರ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಆರುನೂರ ಅರವತ್ತೇಳು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದೀನಿ ಅಂತೇಳಿ ಏನು ಹೇಳಿದ್ದಾರೆ, ಅದು ಕೇವಲ ಆಶ್ವಾಸನೆ ಆಗುವುದಿದೆ. ಈಗ ಮುಂಗಾರು ಮಳೆ ಆಗಿರೋದ್ರಿಂದ ರೈತರು ಪೂರಾ ಬಿತ್ತನೆಗಾಗಿ ಬೀಜ ರಸಗೊಬ್ಬರ ಬಗ್ಗೆ ತಯಾರಿಯಲ್ಲಿ ಚಿಂತಕರಾಗಿದ್ದಾರೆ. ಆದರೆ ಅವರ ಕೈಯಲ್ಲಿ ಯಾವುದೇ ರೀತಿಯಿಂದ ಅವರೇ ಕಟ್ಟದಂತ ಹಣ ಇನ್ಶೂರೆನ್ಸ್ ಮೂಲಕ ಏನು ಸಿಗಬೇಕಾಗಿತ್ತು, ದುರ್ದೈವ ಇವತ್ತು ಬೆಳೆ ಪರಿಹಾರದ ಇನ್ಶೂರೆನ್ಸ್ ಅವರು ಕಟ್ಟಿದ್ದು ಕೂಡ ಅವರಿಗೆ ಸರ್ಕಾರ ಮುಟ್ಟಿಸ್ತಾ ಇಲ್ಲ. ಇವತ್ತು ಯಾವುದೇ ಇನ್ಶೂರೆನ್ಸ್ ಕಂಪನಿಗಳು ದುಡ್ಡು ಸರಿಯಾದ ರೂಪದಲ್ಲಿ ಕೊಡ್ತಾ ಇಲ್ಲ. ಅದಕ್ಕಾಗಿಯೇ ಇವತ್ತು ಪತ್ರಿಕಾ ಮಾಧ್ಯಮದ ಕಚೇರಿಯಲ್ಲಿ ನಾವು ಬಂದು ಇವತ್ತು ಪ್ರೆಸ್ ಮೀಟ್ ಮಾಡಿದ್ವಿ ಜನತಾದಳ ಪಕ್ಷದ ಎಲ್ಲ ಮುಖಂಡರುಗಳು. ಅದಕ್ಕೆ ಇನ್ನಾದ್ರೂ ಕೂಡ ಸರ್ಕಾರ ಒಂದೂರ ಹನ್ನೆರಡು ಕೋಟಿ ರೂಪಾಯಿ ನಾವು ಮೊದಲನೇ ಹಂತದಲ್ಲಿ ಬಿಡುಗಡೆ ಮಾಡಿದ್ದೀವಿ ಅಂತ ಏನು ಹೇಳಿದ್ದಾರೆ, ಅದರಲ್ಲಿ ಕೇವಲ ಎಂಬತ್ತಾರು ಕೋಟಿ ರೂಪಾಯಿ ಮಾತ್ರ ಅವರದೇ ಆದಂತಹ ದಾಖಲೆಗಳಲ್ಲಿ ಎಂಬತ್ತಾರು ಕೋಟಿ ಮಾತ್ರ ಇಲ್ಲಿವರೆಗೆ ರೈತರಿಗೆ ತಲುಪಿದೆ. ಅದು ಯಾವುದೂ ಕಾರಣ ಇನ್ನ ತಲುಪಿಲ್ಲ ಅಂತ ಹೇಳ್ತಾ ಇದ್ರೆ ತಲುಪಿಲ್ಲ. ಆದ್ರೆ ದಯಮಾಡಿ ನೀವೇನು ಮಾತು ಕೊಟ್ಟಿದ್ರೆ ಅದನ್ನ ಉಳಿಸ್ಕೋಬೇಕು. ಯಾಕಂದ್ರೆ ಮುಂಗಾರು ಮಳೆ ಪ್ರಾರಂಭವಾಗಿದೆ, ಬಿತ್ತನೆಗಾಗಿ ರೈತರು ಈಗಾಗಲೇ ತಯಾರಿಯಲ್ಲಿದ್ದಾರೆ. ಆ ಹಣವನ್ನ ಅವರಿಗೆ ಏನಾದರೂ ಸರಿಯಾದ ಸಮಯದಲ್ಲಿ ಅವರ ಕೈಯಲ್ಲಿ ಸಿಕ್ಕರೆ ಅವರಿಗೆ ಬೀಜ ರಸಗೊಬ್ಬರ ಖರೀದಿ ಮಾಡಲಿ ಅನುಕೂಲ ಆಗಲಿದೆ. ಸರ್ಕಾರ ಇದ್ರ ಬಗ್ಗೆ ಎಚ್ಚೆಚ್ಚರ ವಹಿಸಿ, ಯಾಕಂದ್ರೆ ರೈತರ ವಿರೋಧಿ ಸರ್ಕಾರ ಅಂತಲೇ ಈ ಕಾಂಗ್ರೆಸ್ ಸರ್ಕಾರ ಅವ್ರದ್ದು ಬರವರ್ತ ಪರಿವರ್ತನೆ ಕಾಣ್ತಾ ಇದೆ. ಯಾಕಂದ್ರೆ ಯಾವಾಗೂ ಕೂಡ ಯಾವುದೇ ರೈತರಿಗಾಗಿ ಸ್ಕೀಮ್ಗಳಿಲ್ಲ. ರೈತರು ಕಟ್ಟದಂತ ವಿಮೆನೂ ಕೂಡ ಇವತ್ತು ಅವ್ರಿಗೆ ಸಿಗ್ತಾ ಇಲ್ಲ ಅಂದ್ರೆ ಯಾವ ತರ ಇವತ್ತು ಮಲತಾಯಿ ದ್ರೋಹ ರೈತರ ಮೇಲೆ ಈ ಸರ್ಕಾರ ಮಾಡ್ತಾ ಇದೆ ಅಂತೇಳಿ ನಾವು ತಮ್ಮ ಮಾಧ್ಯಮ ಮೂಲಕ ತಾವು ತೋರಿಸ್ಬೇಕಂತೇಳಿ ನಾನು ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ. ನೆಟೆ ರೋಗದಿಂದ ಲಕ್ಷಾಂತರ ಗಂಟೆ ಬೆಳೆ ಇವತ್ತು ನಷ್ಟ ಆದ್ರೂ ಕೂಡ ಒಂದು ರೂಪಾಯಿನೂ ಕೂಡ ಪರಿಹಾರ ಇಲ್ಲಿವರೆಗೆ ಸರ್ಕಾರಕ್ಕೆ ಕೊಡಕ್ಕಾಗಿಲ್ಲ. ಇಂಥ ಒಂದು ಸಂದರ್ಭದಲ್ಲೂ ಕೂಡ ಇವತ್ತು ಯಾರು ರೈತರಿಗಾಗಿ ಇವತ್ತು ಯಾವುದೇ ಸರ್ಕಾರ ಆಗಿರ್ಬೋದು, ರೈತರಿಗೆ ನಿಷ್ಕಾಳಜಿ ವಹಿಸಿದ್ರೆ ಅವರಿಗೆ ಮುಂದಿನ ದಿನಮಾನದಲ್ಲಿ ರೈತರು ತಕ್ಕ ಪಾಠ ಕಲಿಸಲಿದ್ದಾರೆ ಅಂತೇಳಿ ನಾವು ಹೇಳ್ತೀವಿ. ಅದಕ್ಕೆ ನೀವು ರೈತರ ಮಕ್ಕಳು, ಇವತ್ತು ನೀವು ಕೂಡ ರೈತರ ಮತಗಳಿಂದನೇ ಇವತ್ತು ಆರ್ಸಿ ಶಾಸಕರಾಗಿರಿ, ಮಂತ್ರಿಗಳಾಗಿರಿ, ಇವತ್ತು ಚೀಫ್ ಮಿನಿಸ್ಟರ್ ಆಗಿರಿ, ಸರ್ಕಾರ ಮಾಡಿದಿರಿ. ಅದಕ್ಕೆ ರೈತರನ್ನ ಕಡೆಗಣಿಸಿದ್ರೆ ಇದು ಸರಿ ಆಗೋದಿಲ್ಲ. ನೀವೇನು ಮಾತು ಕೊಟ್ಟಿದ್ರಿ, ಈ ಭಾಗದಲ್ಲಿ ಆರ್ನೂರ ಅರವತ್ತೇಳು ಕೋಟಿ ರೂಪಾಯಿ ನಾವೇನು ಹೋರಾಟ ಮಾಡಿದ್ವಿ ಡಿ ಸಿ ಕಚೇರಿ ಮುಚ್ಚೋ ಮೂಲಕ ಮೂರು ದಿನ ಏನು ಸತತವಾಗಿ ನಾವು ರೈತರ ಸಂಘದ ಜೊತೆ ನಾವು ಕೂಡ ಕೈಜೋಡಿಸಿ ಏನು ಹೋರಾಟ ಮಾಡಿದಾಗ ನೀವು ಆಶ್ವಾಸನೆ ಕೊಟ್ಟಿದ್ರಿ ಮಾನ್ಯ ಮುಖ್ಯಮಂತ್ರಿಗಳೇ. ನೀವು ಕೊಟ್ಟಂತ ಆಶ್ವಾಸನೆ ಇವತ್ತು ಎಲ್ಲಿ ಹೋಗ್ತಾ ಇದೆ?
ಇವತ್ತು ಇಲ್ಲಿನ ರೈತರಿಗೂ ಬಹಳ ಕಷ್ಟದಲ್ಲಿದ್ದಾರೆ. ಅದಕ್ಕೆ ದಯಮಾಡಿ ನೀವು ಕೊಟ್ಟಂತ ಮಾತು ಉಳಿಸ್ಕೋತೀರಿ ಅಂತೇಳಿ ನಾವು ಅನ್ಕೋತೀವಿ. ಇನ್ನಾದ್ರೂ ಕೂಡ ಅತಿ ಶೀಘ್ರದಲ್ಲಿ ಕೇವಲ ಹತ್ತು ಅಥವಾ ಹದಿನೈದು ದಿನಗಳ ಒಳಗಾಗಿ ಆರ್ನೂರ ಅರವತ್ತೇಳು ಕೋಟಿ ರೂಪಾಯಿ ಅವರು ಕಟ್ಟದಂತ ಇನ್ಸೂರೆನ್ಸ್ ಹಣ ರೈತರಿಗಾಗಿ ತಾವು ಕೊಡಬೇಕಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ. ಉಗ್ರವಾದ ಹೋರಾಟ ಯಾವ ತರ ಡಿ ಸಿ ಕಚೇರಿ ಮುಚ್ಚೋ ಮುಖಾಂತರ ಮಾಡಿದ್ದೀವಿ, ಅದೇ ರೀತಿಯಲ್ಲಿ ಇನ್ನ ಅದಕ್ಕಿಂತ ಹೆಚ್ಚಿನ ರೂಪದಲ್ಲಿ ಉಗ್ರವಾದ ಹೋರಾಟ ನಾವು ರೈತರ ಸಂಘಟನೆಗಳು ಎಲ್ಲರೂ, ಯಾಕಂದ್ರೆ ರೈತರಂದ್ರೆ ಇದರಲ್ಲಿ ಯಾವುದು ಪಕ್ಷ ಬರೋದಿಲ್ಲ, ಪಕ್ಷಾತೀತವಾಗಿ ನಾವು ಕೈ ಜೋಡಿಸ್ತೀವಿ. ಯಾರೆಲ್ಲ ಸಂಘಟನೆಗಳು ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ ಅವರನ್ನ ಕೂಡ ಈ ಒಂದು ಪಕ್ಷಕ್ಕೆ ನಾವು ಪಕ್ಷದ್ದು ಯಾವುದೇ ರೀತಿಯಿಂದ ನಮ್ಮ ಪಕ್ಷ ಯಾವತ್ತೂ ಕೂಡ ರೈತರ ಪರವಾಗಿ ಬೆಂಬಲ ಯಾವತ್ತೂ ಕೂಡ ಕೊಡ್ತಾ ಬಂದಿದ್ದೀವಿ. ಅದಕ್ಕೆ ಸತತವಾಗಿ ದೊಡ್ಡ ಮಟ್ಟದ ಹೋರಾಟ ಮಾಡಿ ಕಲ್ ಸಂಪೂರ್ಣ ಕಲಬುರಗಿ ಬಂದ್ ಮಾಡೋ ಮುಖಾಂತರ ಮುಂದಿನ ಹೋರಾಟ ನಮ್ಮದಾಗಿರುತ್ತದೆ.